ಒಂದು ವಿಶೇಷ ಸ್ಥಳದ ಬಗ್ಗೆ ಇಂದು ಮಾತಾಡೋಣ. ನೂರಾರು ವರ್ಷಗಳಿಂದ, ಆಕ್ಚುಲಿ ಎಂಟುನೂರು ವರ್ಷಗಳಿಂದ ಬೇರೆ ಬೇರೆ ನಂಬಿಕೆಗಳ ಜನರು ಒಟ್ಟಾಗಿ ಸೇವೆ ಮಾಡ್ತಿದ್ದಾರೆ. ಅಂತಹ ಒಂದು ಪವಿತ್ರ ಕ್ಷೇತ್ರ. ಇಲ್ಲಿ ಧರ್ಮವೇ ಮುಖ್ಯ, ಸೇವೆನೇ ಉದ್ದೇಶ. ಸ್ನೇಹಿತರೆ, ಕನ್ನಡದ ಕಲಿಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಯಾರೇ ಯಾವುದೇ ರೀತಿಯ ವ್ಯವಸ್ಥಿತ ಷಡ್ಯಂತ್ರ ನಡೆಸಿದರೂ ಕೂಡ ನಾವು ನಮ್ಮ ಕ್ಷೇತ್ರಗಳ ಪರವಾಗಿ ಬೆಳೆಸಿಕೊಂಡಿರುವ ಶ್ರದ್ಧೆಯನ್ನ ಕಳ್ಕೊಳ್ಳೋದು ಬೇಡ. ಸೋಷಿಯಲ್ ಮೀಡಿಯಾದಲ್ಲಿ ಬರುವ ಎಲ್ಲಾ ವಿಚಾರಗಳು ಸತ್ಯವೇ ಆಗಿರೋದಿಲ್ಲ. ವಿಚಾರದ ಆಯ್ಕೆ ನಮ್ಮದೇ ಆಗಿರಲಿ. ಸಮಾಜದಲ್ಲಿ ಜವಾಬ್ದಾರಿಯುತವಾಗಿ ನಡ್ಕೊಳ್ಳೋಣ. ನೀವಿನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಇಂದು ನಾವು ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ಕ್ಷೇತ್ರದ ಬಗ್ಗೆ, ಅದರ ಒಂದು ಆಳವಾದ ಇತಿಹಾಸ, ವಿಶಿಷ್ಟತೆಗಳು, ಅದರ ಮಹತ್ವದ ಬಗ್ಗೆ ಸ್ವಲ್ಪ ಡೀಪಾಗಿ ತಿಳಿಯೋಣ.
ಖಂಡಿತ. ಈ ಕ್ಷೇತ್ರದ ಕಥೆ ಶುರುವಾಗುವೆ ಒಂದು ಮ್, ದೈವಿಕ ಘಟನೆಯಿಂದ ಅಂತ ಹೇಳ್ತಾರೆ. ಸುಮಾರು ಒಂದು ಎಂಟುನೂರು ವರ್ಷಗಳ ಹಿಂದೆ ಕುಡುಮ ಅಂತ ಒಂದು ಹಳ್ಳಿ ಇತ್ತು.
ಹ್ಮ್.
ಅಲ್ಲಿ ಬರ್ಮಣ್ಣ ಪೆರ್ಗಡೆ ಮತ್ತೆ ಅಮ್ಮು ಬಲ್ಲಾಳ್ತಿ ಅಂತ ಒಂದು ಧರ್ಮನಿಷ್ಠ ಜೈನ ದಂಪತಿಗಳು.
ಓಕೆ.
ಅವರ ಮನೆಗೆ ಅತಿಥಿಗಳ ರೂಪದಲ್ಲಿ ನಾಲ್ಕು ಧರ್ಮದೈವಗಳು ಬಂದ್ರು ಅಂತ ಇತಿಹಾಸ ಹೇಳುತ್ತೆ. ಕಾಲರಾಹು, ಕಲರ್ಕಾಯಿ, ಕುಮಾರಸ್ವಾಮಿ ಮತ್ತೆ ಕನ್ಯಾಕುಮಾರಿ.
ಓ, ಅವರೇನಾ? ಆ ದಂಪತಿಗಳ ಸರಳತೆ, ಅತಿಥಿ ಸತ್ಕಾರಕ್ಕೆ ಮೆಚ್ಚಿದ್ರು ಅಂತ ಕಾಣುತ್ತೆ.
ಹೌದು ಹೌದು, ಅದಕ್ಕೆ ಮೆಚ್ಚಿ ದೈವಗಳು ಆ ಜಾಗದಲ್ಲಿ ಧರ್ಮದ ನೆಲ ಸ್ಥಾಪಿಸಬೇಕು, ನಾವು ಇಲ್ಲೇ ನೆಲೆಸ್ತೀವಿ ಅಂತ ಹೇಳಿದ್ರಂತೆ.
ಆಮೇಲೆ?
ಆ ದೈವಗಳ ಆಣತಿಯಂತೆಯೇ ಪೆರಗಡೆಯವರು ಮೊದಲು ಆ ದೈವಗಳಿಗೆ ಗುಡಿಗಳನ್ನ ಕಟ್ಟಿಸಿದ್ರು. ಆಮೇಲೆ ಶಿವನ ಆರಾಧನೆ ಮಾಡಬೇಕು, ಲಿಂಗ ಸ್ಥಾಪನೆ ಮಾಡಿ ಅಂತ ದೈವಗಳೇ ಸೂಚಿಸಿದ್ವು.
ಹ್ಮ್.
ಆಗ ಅವರ ದೂತ ಅಣ್ಣಪ್ಪ ಸ್ವಾಮಿ ಅಂತ ಆತ ಅಲೌಕಿಕವಾಗಿ ಮಂಗಳೂರಿನ ಕದ್ರಿಯಿಂದ ಒಂದು ಶಿವಲಿಂಗವನ್ನ ತಂದು ಇಲ್ಲಿ ಪ್ರತಿಷ್ಠಾಪಿಸಿದ ಅಂತ ನಂಬಿಕೆ.
ಓಹೋ, ಇದು ನಿಜಕ್ಕೂ ರೋಚಕವಾಗಿದೆ. ಆಮೇಲೆ ಹದಿನಾರನೇ ಶತಮಾನದಲ್ಲಿ ವಾದಿರಾಜ ತೀರ್ಥರು ಬರ್ತಾರೆ ಅಲ್ವಾ?
ಹೌದು, ಉಡುಪಿಯ ಶ್ರೀ ವಾದಿರಾಜ ತೀರ್ಥರು. ಅವರು ಇಲ್ಲಿಗೆ ಭೇಟಿ ಕೊಟ್ಟು ಇಲ್ಲಿನ ಪೂಜೆ ಸೇವೆಯೆಲ್ಲ ನೋಡಿ ಈ ಸ್ಥಳಕ್ಕೆ ಧರ್ಮಸ್ಥಳ ಅಂತ ನಾಮಕರಣ ಮಾಡಿದರು.
ಅಂದ್ರೆ ಶೈವ, ವೈಷ್ಣವ, ಜೈನ ಎಲ್ಲಾ ಪರಂಪರೆಗಳ ಸಂಗಮಕ್ಕೆ ಅವರು ಕಾರಣರಾದ್ರು ಅಂತನ?
ಒಂದು ರೀತಿ ಹೌದು. ಅದು ಅಲ್ಲಿಂದ ಇನ್ನೂ ಗಟ್ಟಿಯಾಯ್ತು. ಇದುವೇ ನೋಡಿ ಧರ್ಮಸ್ಥಳದ ಅತೀ ದೊಡ್ಡ ವಿಶೇಷತೆ.
ಏನು ಹೇಳಿ?
ಅಂದ್ರೆ ದೇವರು ಶೈವ ಮಂಜುನಾಥ ಸ್ವಾಮಿ, ಪೂಜೆ ಮಾಡುವ ಅರ್ಚಕರು ವೈಷ್ಣವರು, ಅಂದ್ರೆ ಮಾಧ್ವ ಸಂಪ್ರದಾಯದವರು.
ಹೌದು.
ಆದರೆ ಕ್ಷೇತ್ರದ ಆಡಳಿತ, ಧರ್ಮದರ್ಶಿತ್ವ ಇರೋದು ಜೈನರಾದ ಹೆಗ್ಗಡೆ ಕುಟುಂಬಕ್ಕೆ.
ಹ್ಮ್ ಸುಮಾರು ಇಪ್ಪತ್ತೊಂದು ತಲೆಮಾರುಗಳಿಂದ.
ಹೌದು, ಇಪ್ಪತ್ತೊಂದು ತಲೆಮಾರುಗಳಿಂದ ಪೆರ್ಗಡೆ ಅಥವಾ ಹೆಗ್ಗಡೆ ವಂಶಸ್ಥರು ಈ ಜವಾಬ್ದಾರಿಯನ್ನ ನಿಭಾಯಿಸ್ಕೊಂಡು ಬಂದಿದ್ದಾರೆ.
ಇದು ಇದು ಕೇವಲ ಆಡಳಿತ ಅಲ್ಲ.
ಬೇರೇನಿದೆ ಇದರಲ್ಲಿ?
ಇದು ಧರ್ಮದೈವಗಳ ಆದೇಶ ಪಾಲನೆ ಮತ್ತೆ ಸಾರ್ವತ್ರಿಕ ಧರ್ಮ ಅಂದ್ರೆ ನ್ಯಾಯ, ಸತ್ಯ, ದಾನ, ಸೇವೆ ಇದನ್ನೆಲ್ಲ ಎತ್ತಿ ಹಿಡಿಯೋ ಒಂದು ಸಂಕೇತ.
ಇಷ್ಟು ಶತಮಾನಗಳ ಕಾಲ ಯಾವುದೇ ಸಂಘರ್ಷ ಇಲ್ಲದೆ ಇದು ನಡೀತಾ ಇರೋದೇ ಒಂದು ದೊಡ್ಡ ವಿಷಯ ಅಲ್ವಾ?
ನಿಜಕ್ಕೂ ನಿಜಕ್ಕೂ ಗಮನಾರ್ಹವಾದದ್ದು.
ಈಗಿನ ದೇವಾಲಯ, ಅಲ್ಲಿನ ಪ್ರಧಾನ ದೇವರು, ಸೇವೆಗಳು, ಇದರ ಬಗ್ಗೆ ಸ್ವಲ್ಪ ತಿಳಿಸಿ.
ಖಂಡಿತ. ಈಗಿನ ದೇವಾಲಯದ ವಾಸ್ತುಶಿಲ್ಪ ನೋಡಿದ್ರೆ ಕೇರಳ ಮತ್ತೆ ತುಳುನಾಡು ಶೈಲಿಗಳ ಒಂದು ಸುಂದರ ಮಿಶ್ರಣ ಕಾಣುತ್ತೆ. ಗರ್ಭಗುಡಿಯಲ್ಲಿ ಅದೇ ಕದ್ರಿಂದ ತನ್ನ ಸ್ವಯಂಭೂ ಶಿವಲಿಂಗ, ಅವರೇ ಶ್ರೀ ಮಂಜುನಾಥ ಸ್ವಾಮಿ.
ಹ್ಮ್
ಆವರಣದಲ್ಲೇ ಅಮ್ಮನವರ ಗುಡಿಯಿದೆ, ಪಾರ್ವತಿ. ಆಮೇಲೆ ತೀರ್ಥಂಕರ ಚಂದ್ರಪ್ರಭ ಸ್ವಾಮಿಯ ಬಸದಿ ಇದೆ, ಮತ್ತೆ ಆ ನಾಲ್ಕು ಧರ್ಮ ದೈವಗಳ ಗುಡಿಗಳೂ ಇವೆ.
ಅನ್ನದಾನದ ಬಗ್ಗೆ ತುಂಬಾ ಕೇಳ್ತೀವಿ.
ಹೌದು, ಅದು ಅತ್ಯಂತ ಪ್ರಮುಖ ಸೇವೆ. ಪ್ರತಿನಿತ್ಯ ಸಾವಿರಾರು ಜನಕ್ಕೆ ಯಾವುದೇ ಜಾತಿ, ಮತ, ಪಂಥದ ಭೇದ ಇಲ್ಲದೆ ಉಚಿತವಾಗಿ ಭೋಜನ ವ್ಯವಸ್ಥೆ ಮಾಡ್ತಾರೆ.
ವಾವ್.
ಇದು ದಾನ ಅನ್ನೋ ಧರ್ಮಸ್ಥಳದ ಮೂಲ ತತ್ವಕ್ಕೆ ಒಂದು ದೊಡ್ಡ ಸಾಕ್ಷಿ.
ಅನ್ನದಾನದ ಜೊತೆಗೆ ತುಲಾಭಾರ ಸೇವೆ ಕೂಡ ಪ್ರಸಿದ್ಧಲ್ವಾ?
ಹೌದು, ತುಲಾಭಾರ ಒಂದು ಮುಖ್ಯ ಹರಕೆ ಸೇವೆ.
ಕ್ಷೇತ್ರದ ಸುತ್ತಮುತ್ತ ಬೇರೆ ಪ್ರಮುಖ ಸ್ಥಳಗಳು?
ಹತ್ತಿರದಲ್ಲೇ ಒಂದು ಪ್ರಾಚೀನ ಚಂದ್ರನಾಥ ಸ್ವಾಮಿ ಬಸದಿ ಇದೆ, ಜೈನ ಬಸದಿ. ಆಮೇಲೆ ಅಣ್ಣಪ್ಪ ಸ್ವಾಮಿ ನೆಲೆಸಿದ್ದಾರೆ ಅಂತ ನಂಬುವ ಅಣ್ಣಪ್ಪ ಬೆಟ್ಟ ಅಥವಾ ಬದಿನೆಡೆ ಬೆಟ್ಟ ಅಂತ ಇದೆ.
ಓಕೆ.
ಹಾಗೆಯೇ ಸ್ವಲ್ಪ ದೂರದಲ್ಲಿ ನೇತ್ರಾವತಿ ನದಿ ತೀರದಲ್ಲಿ ಗೊಮ್ಮಟೇಶ್ವರನ ಪ್ರತಿಮೆ ಇದೆ. ಮೂವತ್ತೊಂಬತ್ತು ಅಡಿ ಎತ್ತರದ ಭಗವಾನ್ ಬಾಹುಬಲಿಯ ಬೃಹತ್ ಏಕಶಿಲಾ ಪ್ರತಿಮೆ.
ಹ್ಮ್ ಇವೆಲ್ಲವೂ ಧರ್ಮಸ್ಥಳ ಕ್ಷೇತ್ರದ ಭಾಗವೇ?
ಹೌದು, ಅವಿಭಾಜ್ಯ ಅಂಗಗಳು ಅಂತ ಹೇಳಬಹುದು.
ಹಾಗಾದ್ರೆ ಭಕ್ತರು ಇಲ್ಲಿಗೆ ಬರೋದ್ರಿಂದ ಕೇವಲ ದೇವರ ದರ್ಶನ, ಆಧ್ಯಾತ್ಮಿಕ ನೆಮ್ಮದಿ ಅಷ್ಟೇನಾ, ಅಥವಾ ಬೇರೆ ಪ್ರಯೋಜನಗಳೂ ಇವೆಯಾ?
ಖಂಡಿತ ಬೇರೆ ಪ್ರಯೋಜನಗಳೂ ಇವೆ. ಅಂದ್ರೆ ಹಲವು ಮುಖಗಳು ಇದಕ್ಕೆ. ಆಧ್ಯಾತ್ಮಿಕವಾಗಿ ಮಂಜುನಾಥನ ದರ್ಶನದಿಂದ ಇಷ್ಟಾರ್ಥ ಸಿದ್ಧಿ, ಮಾನಸಿಕ ಶಾಂತಿ ಸಿಗುತ್ತೆ ಅನ್ನೋದು ಮುಖ್ಯ ನಂಬಿಕೆ.
ಸರಿ.
ಧಾರ್ಮಿಕವಾಗಿ ನೋಡಿದ್ರೆ ಈ ಬೇರೆ ಬೇರೆ ನಂಬಿಕೆಗಳು ಹೇಗೆ ಒಟ್ಟಿಗೆ ಸಾಮರಸ್ಯದಿಂದ ಇರಬಹುದು ಅನ್ನೋದನ್ನ ಕಣ್ಣಾರೆ ನೋಡುವ, ಅನುಭವಿಸುವ ಅವಕಾಶ ಸಿಗುತ್ತೆ.
ಸಾಮಾಜಿಕವಾಗಿಯೂ ಏನಾದ್ರೂ ಇದೆಯಾ?
ಇದೆ. ಒಂದು, ಅನ್ನದಾನದಲ್ಲಿ ಪಾಲ್ಗೊಳ್ಳೋದ್ರಿಂದ ಆ ಸಮುದಾಯದ ಭಾವನೆ ಬರುತ್ತೆ. ಇನ್ನೊಂದು ಮುಖ್ಯವಾದದ್ದು ಇಲ್ಲಿನ ಧರ್ಮಾಧಿಕಾರಿ ಹೆಗ್ಗಡೆಯವರು ನಡೆಸುವ ಹೊಯ್ಲು ಕೇಳುವ ಪದ್ಧತಿ.
ಹೊಯ್ಲು ಅಂದ್ರೆ?
ವಾಗಿ ಕೌಟುಂಬಿಕ ಅಥವಾ ಆಸ್ತಿ ವಿವಾದಗಳನ್ನ ಇಲ್ಲಿ ತಂದು ಹೆಗ್ಗಡೆಯವರ ಮುಂದೆ ಹೇಳ್ಕೊಂಡ್ರೆ ಅವರು ಸೌಹಾರ್ದಯುತವಾಗಿ ಬಗೆಹರಿಸ್ತಾರೆ. ಇದು ಒಂದ್ ರೀತಿಯ ಸಾಮಾಜಿಕ ನ್ಯಾಯದ ವ್ಯವಸ್ಥೆ.
ಇದು ಇದು ಇವತ್ತಿಗೂ ನಡೀತಿದೆಯಾ?
ಹೌದು, ಇವತ್ತಿಗೂ ಎಷ್ಟೋ ಜನ ತಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕೆ ಇಲ್ಲಿಗೆ ಬರ್ತಾರೆ.
ಇದು ನಿಜಕ್ಕೂ ವಿಶಿಷ್ಟ.
ಹೌದು, ಇದರ ಜೊತೆಗೆ ಶೈಕ್ಷಣಿಕವಾಗಿ ಸಾಂಸ್ಕೃತಿಕವಾಗಿಯೂ ಧರ್ಮಸ್ಥಳದ ಕೊಡುಗೆ ದೊಡ್ಡದು. ಮಂಜೂಷಾ ಅಂತ ಒಂದು ವಸ್ತು ಸಂಗ್ರಹಾಲಯ ಇದೆ, ಲಲಿತಕಲಾ ಕಾಲೇಜು, ಯಕ್ಷಗಾನ ಕೇಂದ್ರಗಳು, ಹೀಗೆ ಹಲವು. ಅಷ್ಟೇ ಅಲ್ಲ, ಎಲ್ಲಕ್ಕಿಂತ ಮುಖ್ಯವಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂದ್ರೆ ಎಸ್ಕೆಡಿಆರ್ಡಿಪಿ.
ಓ ಹೌದು, ಅದರ ಬಗ್ಗೆ ಕೇಳಿದ್ವಿ.
ಅದರ ಮೂಲಕ ಶಿಕ್ಷಣ, ಆರೋಗ್ಯ, ಸ್ವ ಉದ್ಯೋಗ, ಮಹಿಳಾ ಸಬಲೀಕರಣ ಹೀಗೆ ಹತ್ತಾರು ಕ್ಷೇತ್ರಗಳಲ್ಲಿ ಲಕ್ಷಾಂತರ ಜನರ ಬದುಕನ್ನ ಹಸನುಗೊಳಿಸೋ ಒಂದು ದೊಡ್ಡ ಕಾರ್ಯ ನಡೀತಿದೆ.
ಹ್ಮ್
ಇದು ಧರ್ಮಸ್ಥಳದ ದಾನ ಮತ್ತು ಸೇವಾ ತತ್ವಗಳ ಒಂದು ಪ್ರಾಕ್ಟಿಕಲ್ ರೂಪ ಅಂತ ಹೇಳ್ಬೋದು.
ಹಾಗಾದ್ರೆ ಧರ್ಮಸ್ಥಳ ಅನ್ನೋದು ಕೇವಲ ಒಂದು ದೇವಾಲಯ ಕ್ಷೇತ್ರ ಅಲ್ಲ, ಅದೊಂದು ಸಾಮಾಜಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಕೇಂದ್ರ. ಎಲ್ಲಕ್ಕಿಂತ ಹೆಚ್ಚಾಗಿ ಸಾಮರಸ್ಯದ ಒಂದು ದೊಡ್ಡ ಸಂಕೇತ.
ಖಂಡಿತವಾಗಿಯೂ.
ಶತಮಾನಗಳ ಕಾಲ ಬೇರೆ ಬೇರೆ ನಂಬಿಕೆಗಳನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಿರೋ ಈ ಮಾದರಿ ಇವತ್ತಿನ ಜಗತ್ತಿಗೆ ಏನನ್ನ ಹೇಳುತ್ತೆ ಅನ್ನೋದು ಬಹುಶಃ ನಾವೆಲ್ಲ ಯೋಚಿಸಬೇಕಾದ ವಿಷಯ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಇನ್ನಷ್ಟು ರೋಚಕ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.